ಹಸಿರು ಹಸಿರಾದ ಹಕ್ಕಿಗಳ ಕಲರವದಿಂದ ತುಂಬಿದ ಒಂದು ಸುಂದರ ಕಾಡಿತ್ತು. ಆ ಕಾಡು ಶಾಂತವಾಗಿತ್ತು, ಪ್ರೀತಿಯಿಂದ ತುಂಬಿತ್ತು.
ಆ ಕಾಡಿನಲ್ಲಿ ಚುಕ್ಕಿ ಎಂಬ ಸೌಮ್ಯ ಜಿಂಕೆ ವಾಸಿಸುತ್ತಿದ್ದಳು. ಅವಳು ಎಲ್ಲರಿಗೂ ಸಹಾಯ ಮಾಡುವವಳು, ಯಾರಿಗೂ ನೋವು ಕೊಡದವಳು. ನದಿಯ ಬಳಿ ನಿಂತು ನೀರು ಕುಡಿಯುತ್ತಾ ತನ್ನದೇ ಲೋಕದಲ್ಲಿ ಇರುತ್ತಿದ್ದಳು.
ಅದೇ ಕಾಡಿನಲ್ಲಿ ಮಿಂಕಿ ಎಂಬ ಚಿಕ್ಕ ಚುರುಕು ಮೊಲ ವಾಸಿಸುತ್ತಿದ್ದಳು. ಹೂವಿನ ತೋಟದಲ್ಲಿ ಓಡಾಡುವುದು, ಚಿಟ್ಟೆಗಳ ಜೊತೆ ಆಟವಾಡುವುದು ಅವಳ ದಿನಚರಿ. ಅವಳ ನಗು ಎಲ್ಲರ ಮನಸ್ಸು ಗೆಲ್ಲುತ್ತಿತ್ತು. ಒಂದು ದಿನ ಮಿಂಕಿ ನದಿಯ ಬಳಿ ಆಟವಾಡುತ್ತಾ ಜಾರಿ ನೀರಿಗೆ ಬಿದ್ದಳು. ಮಿಂಕಿ ಭಯದಿಂದ, "ಅಯ್ಯೋ, ಸಹಾಯ ಮಾಡಿ!" ನೀರಿನ ಹರಿವು ಜೋರಾಗಿತ್ತು. ಮಿಂಕಿ ತೇಲಲಾಗದೆ ಹೋರಾಡುತ್ತಿದ್ದಳು.
ಆ ಕೂಗು ಕೇಳಿದ ಚುಕ್ಕಿ ಕ್ಷಣದಲ್ಲೇ ಓಡಿಬಂತು. ತನ್ನ ಉದ್ದವಾದ ಕತ್ತು ಚಾಚಿ ಮಿಂಕಿಯನ್ನು ಮೇಲಕ್ಕೆಳೆದಳು. ಮಿಂಕಿ ಬದುಕಿ ಉಳಿದಳು. ಆ ಕ್ಷಣದಿಂದಲೇ ಒಂದು ವಿಶೇಷ ಬಂಧ ಹುಟ್ಟಿತು.
"ನನ್ನನ್ನು ರಕ್ಷಿಸಿದಕ್ಕೆ ಧನ್ಯವಾದ," ಚುಕ್ಕಿ ನಗುತ್ತಾ ಹೇಳಿದಳು. "ನೀನು ಸುರಕ್ಷಿತವಾಗಿದ್ದರೆ ಸಾಕು." ಅಂದು ಅವರ ಸ್ನೇಹ ಆರಂಭವಾಯಿತು.
ಆ ದಿನಗಳಿಂದ ಇಬ್ಬರೂ ಒಟ್ಟಿಗೆ ಕಾಲ ಕಳೆಯುತ್ತಿದ್ದರು. ಹಸಿರು ಮಳೆಯ ದಿನಗಳಲ್ಲಿ ಮರದ ಕೆಳಗೆ ಕುಳಿತು ಮಾತನಾಡುತ್ತಿದ್ದರು. ಮಳೆ ನಕ್ಷತ್ರದ ರಾತ್ರಿಯಲ್ಲಿ ಆಕಾಶ ನೋಡುತ್ತಾ ಕನಸು ಕಾಣುತ್ತಿದ್ದರು. ಚಂದ್ರ, ನಕ್ಷತ್ರಗಳು.
ದಿನಗಳು ಕಳೆದಂತೆ ಸ್ನೇಹ ನಿಧಾನವಾಗಿ ಪ್ರೀತಿಯಾಗಿ ಬದಲಾಯಿತು. ಮಿಂಕಿ, "ಚುಕ್ಕಿ, ನೀನು ನನ್ನ ಜೊತೆ ಇದ್ರೆ ನನಗೆ ಭಯವೇ ಇಲ್ಲ." ಚುಕ್ಕಿ ಮೌನವಾಗಿ ನಗುತ್ತಾ ತಲೆಯಾಡಿಸುತ್ತಿದ್ದಳು.
ಒಂದು ದಿನ ಕಾಡಿಗೆ ಭಯಾನಕ ಬೆಂಕಿ ಬಂತು. ಎಲ್ಲಾ ಪ್ರಾಣಿಗಳೂ ಓಡಿದರು. ಧೂಮದಿಂದ ಎಲ್ಲೆಡೆ ಕತ್ತಲು. ಮಿಂಕಿ ದಾರಿ ತಪ್ಪಿ ಒಬ್ಬಳೇ ಉಳಿದಳು. ಚುಕ್ಕಿಗೆ ಮಿಂಕಿಯ ನೆನಪು ಮಾತ್ರ. ಚುಕ್ಕಿ ಧೈರ್ಯದಿಂದ, "ನಿನ್ನನ್ನು ಬಿಟ್ಟು ನಾನು ಹೋಗಲ್ಲ." ಬೆಂಕಿಯ ನಡುವೆ ಓಡಿ ಮಿಂಕಿಯನ್ನು ಹುಡುಕಿ ಕಂಡುಹಿಡಿದಳು. ತನ್ನ ವೇಗ ಮತ್ತು ಶಕ್ತಿಯಿಂದ ಮಿಂಕಿಯನ್ನು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದಳು. ಕೆಲವು ದಿನಗಳ ನಂತರ ಮಳೆ ಬಂತು. ಬೆಂಕಿ ನಂದಿತು. ಕಾಡು ಮತ್ತೆ ಹಸಿರಾಯಿತು. ಹೂಗಳು ಅರಳಿದವು. ಚುಕ್ಕಿ ಮತ್ತು ಮಿಂಕಿ ಒಟ್ಟಿಗೆ ನಿಂತು ಹೊಸ ಜೀವನಕ್ಕೆ ಹೆಜ್ಜೆ ಹಾಕಿದರು.
ಕಾಡು ಮತ್ತೆ ಜೀವಂತವಾಯಿತು. ಹಕ್ಕಿಗಳ ಕಲರವ ಕೇಳಿಬಂತು. ಚುಕ್ಕಿ ಮತ್ತು ಮಿಂಕಿ ಒಟ್ಟಿಗೆ ನಡೆಯುತ್ತಾ ಕಾಡಿನ ಮಧ್ಯೆ ಬಂದರು. ಎಲ್ಲಾ ಪ್ರಾಣಿಗಳು ಅವರನ್ನು ನೋಡಿ ನಗಿದರು. ಹಿರಣ್ ಹಿರಿಯ, ಪ್ರೀತಿಯೆಂದರೆ ರೂಪವಲ್ಲ, ಹೃದಯದ ಶುದ್ಧತೆ. ಕಾಡಿನ ಎಲ್ಲಾ ಪ್ರಾಣಿಗಳು ಅವರ ಸ್ನೇಹ ಪ್ರೀತಿಯನ್ನು ಒಪ್ಪಿಕೊಂಡರು. ಕಾಡು ಮತ್ತೆ ಜೀವಂತವಾಯಿತು. ಹಕ್ಕಿಗಳ ಕಲರವ ಕೇಳಿಬಂತು. ಚುಕ್ಕಿ ಮತ್ತು ಮಿಂಕಿ ಒಟ್ಟಿಗೆ ನಡೆಯುತ್ತಾ ಕಾಡಿನ ಮಧ್ಯೆ ಬಂದರು. ಎಲ್ಲಾ ಪ್ರಾಣಿಗಳು ಅವರನ್ನು ನೋಡಿ ನಗಿದರು. ಹಿರಣ್ ಹಿರಿಯ. ಪ್ರೀತಿಯೆಂದರೆ ರೂಪವಲ್ಲ, ಹೃದಯದ ಶುದ್ಧತೆ. ಕಾಡಿನ ಎಲ್ಲಾ ಪ್ರಾಣಿಗಳು ಅವರ ಸ್ನೇಹ ಪ್ರೀತಿಯನ್ನು ಒಪ್ಪಿಕೊಂಡರು.
ಸೂರ್ಯ ಅಸ್ತಮಿಸುವ ಹೊತ್ತಿನಲ್ಲಿ ಚುಕ್ಕಿ ಮತ್ತು ಮಿಂಕಿ ನದಿಯ ತೀರದಲ್ಲಿ ನಿಂತಿದ್ರು. ಮಿಂಕಿ ಭಾವದಿಂದ, "ನೀನು ನನ್ನ ಜೀವನದ ಧೈರ್ಯ." ಚುಕ್ಕಿ ನಗುತ್ತಾ, "ನೀನು ನನ್ನ ಹೃದಯದ ಶಾಂತಿ." ಅವರು ಮಾತಿಲ್ಲದೆ ಒಬ್ಬರ ಕಣ್ಣಲ್ಲಿ ಒಬ್ಬರು ಪ್ರೀತಿಯನ್ನು ನೋಡಿದ್ರು. ಆ ಕ್ಷಣ ಅವರ ಬಂಧನ ಶಾಶ್ವತವಾಯಿತು.
ಸ್ನೇಹಿತರೆ, ಪ್ರೀತಿಯೆಂದರೆ ಒಂದೇ ತರಹ ಇರಬೇಕು ಅನ್ನೋದಿಲ್ಲ. ಭಿನ್ನವಾಗಿದ್ದರೂ ಒಬ್ಬರಿಗಾಗಿ ಒಬ್ಬರು ನಿಲ್ಲುವುದೇ ನಿಜವಾದ ಪ್ರೀತಿ.